ಮೊನ್ನೆ ಮೊನ್ನೆ ಚುನಾವಣೆ ಸಮಯದಲ್ಲಿ ರಾಜಕಾರಣಿಯೊಬ್ಬರು ಮಾತಿಗೆ ಸಿಕ್ಕಾಗ ಹೇಳಿದರು, ರಾಜಕಾರಣ ನಿಂತ ನೀರಲ್ಲ ಎಂದು. ಇದು ಸಾಮಾನ್ಯವಾಗಿ ರಾಜಕಾರಣದ ಬಗ್ಗೆ ಆಗಾಗ ಕೇಳಿ ಬರುವಂತಹ ಮಾತು. ಅವರು ಹಾಗೆಂದಾಗ ನಾನಂದೆ, ಹೌದೌದು, ರಾಜಕೀಯ ನಿಂತ ನೀರಲ್ಲ, ಹರಿಯುವ ವೃಷಭಾವೃತ್ತಿ. ಈಗಿನ ಸ್ಥಿತಿ ನೀವೇ ಊಹಿಸಿಕೊಳ್ಳಿ ಎಂದು. ಭಾರತದಂಥ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಡೆಯುವ ಚುನಾವಣೆ ಇದಕ್ಕಿಂತ ಭಿನ್ನವಲ್ಲ. ನಮ್ಮ ದೇಶದಲ್ಲಿ ತಾಂತ್ರಿಕವಾಗಿ ಪ್ರಜಾಪ್ರಭುತ್ವ ದೃಢವಾಗಿದೆ, ಯಶಸ್ವಿಯಾಗಿದೆ. ಆದರೆ ಅದಷ್ಟೇ ಪ್ರಜಾಪ್ರಭುತ್ವ ಅಲ್ಲ. ಪ್ರಜಾಪ್ರಭುತ್ವವು ನೈತಿಕವಾಗಿ ದೃಢವಾಗಬೇಕು. ಅಂದರೆ ಚುನಾವಣೆಗಳು ನಡೆಯುತ್ತವೆ, ಹೊಸ ಸರಕಾರ ಬರುತ್ತದೆ. ಇದೆಲ್ಲವೂ ತಾಂತ್ರಿಕವಾಗಿ ಸರಿಯಾಗಿಯೇ ನಡೆಯುತ್ತವೆ. ಅಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಯಶಸ್ವಿಯಾಗಿದೆ. ಅದಕ್ಕೆ ನಾವು ಸಂತೋಷ ಪಡೋಣ. ಆದರೆ ಇದೇ ನೈತಿಕ ಪ್ರಜಾಪ್ರಭುತ್ವ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆ ಪ್ರಬಲವಾಗಿರಬೇಕು. ಅವನು ಯಾವ ಆಮಿಷವೂ ಇಲ್ಲದೆ, ಜಾತಿ, ಧರ್ಮ ಇತ್ಯಾದಿಗಳ ಪ್ರಭಾವಗಳಿಲ್ಲದೆ ನಿರ್ಭಯ ಮತ್ತು ನಿರಹಂಕಾರವಾಗಿ ಮತದಾನ ಮಾಡಬೇಕು. ಹಾಗಿದ್ದಾಗ ಮಾತ್ರ ನೈತಿಕ ಪ್ರಜಾಪ್ರಭುತ್ವ ದೃಢವಾಗುತ್ತದೆ. ಅಮೆರಿಕದ ಕಳೆದ ಬಾರಿಯ ಚುನಾವಣೆಯಲ್ಲಿ ಗಮನಿಸಬಹುದು. ಡೊನಾಲ್ಡ್ ಟ್ರಂಪ್ ತನ್ನ ಸೋಲನ್ನೇ ಒಪ್ಪಿಕೊಂಡಿಲ್ಲ. ಆಗ ಜನರು ಸಂಸತ್ತಿಗೆ ನುಗ್ಗಿ ದಾಂಧಲೆ ಮಾಡಿದರು. ಅಲ್ಲಿ ಈ ರೀತಿಯ ಅಸಹ್ಯ ನಡೆದು ಹೋಯಿತು. ಆದರೆ ಭಾರತದಲ್ಲಿ ಹಾಗೆ ನಡೆದಿಲ್ಲ. ಎಷ್ಟೇ ಪ್ರಬಲ ರಾಜಕಾರಣಿಯಾದರೂ ಜನತೆ ತೀರ್ಪು ಕೊಟ್ಟ ಮೇಲೆ ಬಾಯಿ ಮುಚ್ಚಿಕೊಂಡು ಹೋಗಬೇಕು. ಅಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವ ತಾಂತ್ರಿಕವಾಗಿ ಪ್ರಬಲವಾಗಿದೆ. ಆದರೆ ನೈತಿಕವಾಗಿ ನಾವು ಸಾಧಿಸಬೇಕಾದುದು ಬಹಳಷ್ಟಿದೆ. ನಮ್ಮಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಬಂದು 75 ವರ್ಷಗಳೇ ಸಂದವು. ನಾವು ಇನ್ನೂ ಪ್ರಬುದ್ಧರಾಗಬೇಕು. ಹಿಂದೆಯೆಲ್ಲ ಹೇಳುತ್ತಿದ್ದರು, ಭಾರತದಲ್ಲಿ ವಿದ್ಯಾವಂತರು ಕಡಿಮೆ, ಎಲ್ಲರೂ ವಿದ್ಯಾವಂತರಾದರೆ ಚುನಾವಣೆ ಮುಕ್ತವಾಗಿ ನಡೆಯುತ್ತದೆ ಎಂದು. ಆದರೆ ಈಗ ಏನಾಗಿದೆ? ಮೊನ್ನೆ ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯಿತು. ಅದರಲ್ಲಿ ಅಭ್ಯರ್ಥಿಗಳು ಶಿಕ್ಷಕರಿಗೂ ಹಣ ಕೊಟ್ಟರು. ಮಕ್ಕಳಿಗೆ ನೀತಿ ಹೇಳಬೇಕಾದ ಶಿಕ್ಷಕರೇ ಹಣ ಪಡೆದು ಮತದಾನ ಮಾಡಿದರು. ನಾನು ಹಣ ಕೊಟ್ಟ ರಾಜಕಾರಣಿಯನ್ನು ಬೈಯುವುದಿಲ್ಲ. ಏಕೆಂದರೆ ರಾಜಕಾರಣಿಯಿಂದ ಅದಕ್ಕಿಂತ ಹೆಚ್ಚು ನಿರೀಕ್ಷೆ ಮಾಡುವಾಗ ಮಾಡುವುದಿಲ್ಲ. ರಾಜಕಾರಣಿ ಯಾವ ಕ್ಷೇತ್ರಕ್ಕೂ ಕಾಲಿಟ್ಟರೂ ಅಲ್ಲಿ ರಾಡಿ ಎಬ್ಬಿಸುತ್ತಲೇ ಬರುತ್ತಾರೆ. ಅದಕ್ಕೆ ಸುರಕ್ಷಿತರಿಗೆ ಏನಾಗುತ್ತದೆ? ಇಂಥವನ್ನು ನೋಡಿದಾಗ ಪ್ರಜಾಪ್ರಭುತ್ವದ ಬಗ್ಗೆ ಸಂಕಟವಾಗುತ್ತದೆ. ಇಂದಿನ ಚುನಾವಣೆಗಳನ್ನು ಗಮನಿಸಿ ಹೇಳುವುದಾದರೆ ಸಭ್ಯರು ರಾಜಕಾರಣ ಕುರಿತು ಚರ್ಚೆಯನ್ನೇ ಮಾಡಬಾರದು ಎಂಬ ಸ್ಥಿತಿಗೆ ಬಂದಿದೆ. ಅವಕಾಶವಾದಿ ರಾಜಕಾರಣಿಗಳು ಹೆಚ್ಚಾಗುತ್ತಿದೆ. ಇಲ್ಲಿ ಒಬ್ಬರು ಬೈಯುತ್ತಾನೆ, ನಾಳೆ ಇನ್ನೊಬ್ಬ ಕ್ಯಾಂಪಿನಲ್ಲಿ ಠಿಕಾಣಿ ಹೂಡುತ್ತಾರೆ. ಸಾಮಾನ್ಯ ಜನ ನಮ್ಮನ್ನು ನೋಡಿ ಅಸಹ್ಯ ಪಡುತ್ತಾರೆ ಎನ್ನುವ ಕನಿಷ್ಠ ತಿಳುವಳಿಕೆಯೂ ಇಲ್ಲದಂತೆ ಈ ರಾಜಕಾರಣಿಗಳು ನಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಚುನಾವಣೆಯಲ್ಲಿ ಮತದಾನ ಮಾಡುವುದು ಪವಿತ್ರದ ಕೆಲಸ ಎಂದು ಪಕ್ಷಗಳು ಪ್ರಜೆಗೆ ಬೋಧನೆ ಮಾಡುತ್ತವೆ. ಆದರೆ ಸಂಸತ್ತು, ವಿಧಾನಸಭೆಗೆ ಆಯ್ಕೆ ಮಾಡುವಾಗ ಅದಕ್ಕೆ ಸೂಕ್ತವಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತಾರೆಯೇ? ನಮ್ಮಲ್ಲಿ ಬಹಳ ಜನ ಮತದಾನ ಮಾಡಲು ನಿರಾಸಕ್ತಿ ತೋರಿಸುತ್ತಾರೆ ಏಕೆ? ವಿದ್ಯಾವಂತರು ಮತದಾನ ಮಾಡುತ್ತಿಲ್ಲ ಎಂದು ದೂರುತ್ತೇವೆ. ಮತದಾನ ಮಾಡದಿರುವುದು ತಪ್ಪೇ? ಆದರೆ ಈ ನಿರಾಸಕ್ತಿಗೆ ಕಾರಣವೇನು? ಅವರಿಗೆ ಪ್ರಜಾತಂತ್ರದಲ್ಲಿ ನಂಬಿಕೆಯಿಲ್ಲ, ವಿಶ್ವಾಸವಿಲ್ಲ ಎಂಬುದಕ್ಕಿಂತ ಹೆಚ್ಚಾಗಿ ಈ ಚುನಾವಣೆಗಳು ನಡೆಯುವ ರೀತಿ, ಅಭ್ಯರ್ಥಿಗಳ ಹಿನ್ನೆಲೆ, ಅವರ ಮಾತು, ನಡವಳಿಕೆ, ಹೇಳಿಕೆಗಳು, ವ್ಯವಹಾರಗಳು ಹೇಸಿಗೆ ಹುಟ್ಟಿಸಿವೆ. ಇಂಥ ಅಭ್ಯರ್ಥಿಗಳ ಜೊತೆ ಏನು ವ್ಯವಹಾರ ಇಲ್ಲ ಎಂದೆನಿಸಿ ಜನರು ಮತದಾನದ ಬಗ್ಗೆ ಆಸಕ್ತಿ ಕಳೆದುಕೊಂಡಿದ್ದಾರೆ. ಪ್ರಜೆಗಳಿಗೆ ಮತದಾನ ಮಾಡುವುದು ಹೇಗೆ ಪವಿತ್ರವೋ ಸಂಸತ್, ವಿಧಾನಸಭಾ, ವಿಧಾನಪರಿಷತ್ ಎಲ್ಲವೂ ಪವಿತ್ರವಾದದ್ದು. ಅಲ್ಲಿಗೆ ಪಾವಿತ್ರ್ಯವನ್ನು ಇಟ್ಟುಕೊಂಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಕೆಲಸವನ್ನು ಪಕ್ಷಗಳು ಮಾಡಬೇಕು. ರಾಜಕಾರಣಿಗಳ ನಡವಳಿಕೆಗೆ ಒಂಚೂರು ರಿಯಾಯಿತಿ ನೀಡಬೇಕು. ಏಕೆಂದರೆ ಅವರು ಮತ ಮಾಡಬೇಕು, ಅದಕ್ಕೆ ಹಾಗೆ ಮಾಡುತ್ತಾರೆ. ಆದರೆ ಈ ಬುದ್ಧಿಜೀವಿಗಳು, ಚಿಂತಕರು, ಸಾಹಿತಿಗಳು ಅಂತ ಇದ್ದಾರಲ್ಲ, ಅವರಿಗೆ ಏನಾಗಿದೆ? ಇವರು ನಿಜವಾಗಿ ಪ್ರಜಾಪ್ರಭುತ್ವದ ಕಾವಲು ನಾಯಿಗಳನ್ನಾಗಿ ಕೆಲಸ ಮಾಡಬೇಕಿತ್ತು. ಆದರೆ ಇವರೆಲ್ಲ ಪಕ್ಷ ಪಂಥ ಕಟ್ಟಿಕೊಂಡು ಕುಳಿತಿದ್ದಾರೆ. ಯಾವ ಪಕ್ಷವನ್ನಾದರೂ ಗದರಿಸುವ ನೈತಿಕತೆ ಇಟ್ಟುಕೊಳ್ಳಬೇಕಿತ್ತು. ಎಲ್ಲ ರಾಜಕೀಯ ಪಕ್ಷಗಳನ್ನು ಒಂದು ತೋಳಿನ ಅಂತರದಲ್ಲಾದರೂ ಇಟ್ಟುಕೊಳ್ಳಬೇಕಿತ್ತು. ಯಾವುದೇ ರಾಜಕೀಯ ಪಕ್ಷ ಅಥವಾ ನಾಯಕ ತಪ್ಪು ಮಾಡುತ್ತಿದ್ದರೆ ಇದು ತಪ್ಪು ಅಂತ ಹೇಳುವ ಛಾತಿ ಧೈರ್ಯ ಇರಬೇಕು. ಆದರೆ ಇವರು ತಮ್ಮ ಅನುಕೂಲ ನೋಡಿ ಕೊಂಡು ಮಾತನಾಡುತ್ತಾರೆ. ಇವತ್ತು ಈ ಚುನಾವಣೆ ವಿಚಾರಕ್ಕೆ ಬಂದಾಗ ಇನ್ನೂ ಒಂದು ಬಹುಮುಖ್ಯವಾದ ವಿಷಯ ಹೇಳಬೇಕು. ಅದು ರಾಜಕೀಯ ಪಾಳೆಗಾರಿಕೆ. ಬಹಳಷ್ಟು ರಾಜಕಾರಣಿಗಳು ಪಾಳೆಗಾರಿಕೆಯನ್ನು ಘೋಷಿಸುತ್ತಿದ್ದಾರೆ. ರಾಜಕೀಯದಿಂದ ದುಡಿದ ದುಡ್ಡನ್ನು ಬಂಡವಾಳ ಹೂಡಿ ತಮ್ಮ ಕುಟುಂಬ ಪರಿವಾರವನ್ನೆಲ್ಲ ನಾಯಕರನ್ನಾಗಿ ಬೆಳೆಸುತ್ತಿದ್ದಾರೆ. ಇಂತಹ ತಾಂತ್ರಿಕ ತಪ್ಪು ತಪ್ಪು ಎಂದು ಹೇಳುವಂತಿಲ್ಲ. ಆದರೆ ನೈತಿಕ ಎಂಬುದು ಇಲ್ಲವೇ? ಈ ಬಾರಿಯ ಚುನಾವಣೆಯಲ್ಲಿ ನಡೆದ ಮಾತುಕತೆಗಳು, ಟೀಕೆಗಳು ಎಲ್ಲರೂ ಸಭ್ಯರು ಪುನರುಚ್ಚರಿಸುವ ರೀತಿಯಲ್ಲಿದ್ದವು. ಸದ್ಯಾಣುಗಳು ತಮ್ಮ ನಡುವಿನ ವೈಯಕ್ತಿಕ ದ್ವೇಷವನ್ನು ಪ್ರಜೆಗಳಿಗೆ ಹಂಚಿದರು. ಇದು ಬಹಳ ನೀಚ ಪ್ರವೃತ್ತಿ. ಯಾವುದೇ ಪಕ್ಷವಾದರೂ ಜನರ ಎದುರಿಗೆ ಮಾತನಾಡುವಾಗ ಇನ್ನೊಂದು ಪಕ್ಷವನ್ನು ಇಲ್ಲದಂತೆ ಮಾಡುತ್ತೇವೆ ಎಂದು ಹೇಳುವುದು ಉದ್ಧಟತನ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇನ್ನೊಂದು ಪಕ್ಷವನ್ನು ನಿರ್ನಾಮ ಮಾಡುತ್ತೇವೆ ಅಂತ ಹೇಳುವುದು. ನಮಗೆ ಅವಕಾಶ ಕೊಡಿ ಎಂದು ಹೇಳಬೇಕು. ಕೇವಲ ಕೆಲವು ದಶಕಗಳ ಚುನಾವಣೆ ಗಮನಿಸಿದಾಗ ಭಾರತ ದೇಶದಲ್ಲಿ ಒಂದು ಸಂಸ್ಕೃತಿ, ವಿವೇಕ ಒಂದೊಂದು ಸಲ ಒಳ್ಳೆಯ ಫಲಿತಾಂಶ ನೀಡುತ್ತದೆ ಎಂಬುದು ದಿಟ್ಟವಾಗಿದೆ. ಆದರೆ ಎಲ್ಲ ಬಾರಿಯೂ ಅಲ್ಲ. ಈ ಹಿಂದೆ ಬಿಜೆಪಿ ಏಕೆ ಬಂತು ಎಂದರೆ ಕಾಂಗ್ರೆಸ್ನ ದುರಾಡಳಿತ, ಭ್ರಷ್ಟಾಚಾರ, ಉದ್ಧಟತನಕ್ಕೆ ಒಂದು ಏಟು ಬೇಕಿತ್ತು. ಜನರು ಕೊಟ್ಟರು. ಈಗ ಬಿಜೆಪಿಯೂ ಹಾಗೆ ಏಟು ಕೊಟ್ಟಿದ್ದಾರೆ.
ರಾಜಕಾರಣದಲ್ಲಿ ಜನರು ಈ ಅರೋಗೆನ್ಸ್ ಅನ್ನು ಸಹಿಸುವುದಿಲ್ಲ ಎನ್ನುವುದು ಪದೇ ಪದೇ ಸಾಬೀತಾಗಿದೆ. ಒಂದೊಂದು ಬಾರಿಯೂ ಅನಿಸುತ್ತದೆ, ಸರ್ಕಾರಗಳು ಪ್ರಬಲವಾಗಿರಬಾರದು, ಅವು ಒಂದಿಷ್ಟು ದುರ್ಬಲವಾಗಿದ್ದಾಗ ಮಾತ್ರ ಪ್ರಜೆಗಳಿಗೂ ಕಾನೂನುಗಳಿಗೂ ನೀತಿ ನಿಯಮಗಳಿಗೂ ಅಂಜಿ ನಡೆಯುತ್ತವೆ, ಇಲ್ಲವಾದರೆ ಇಲ್ಲ. ಇನ್ನೊಂದು ಕೊನೆಯ ಮಾತು. ಈ ಸಲದ ಚುನಾವಣೆಯಲ್ಲಿ ಕೆಲವು ಗೆದ್ದಿದ್ದಾರೆ, ಕೆಲವು ಸೋತಿದ್ದಾರೆ. ಆದರೆ ಬಹಳ ದೊಡ್ಡದಾದ ಸೋಲು ಎಂದರೆ ಈ ಎಕ್ಸಿಟ್ ಪೋಲ್ಗಳನ್ನು ನಡೆಸಿದ ಸಂಸ್ಥೆಗಳು ಅಥವಾ ಏಜೆನ್ಸಿಗಳು. ರಾಜ್ಯದಲ್ಲಿ ಸಾಲು ಸಾಲಾಗಿ ಲೋಕಸಭೆ ಚುನಾವಣೆ ಸ್ಪರ್ಧಿಸಿದ ಸಚಿವರ ಮಕ್ಕಳು, ಕುಟುಂಬ ಸದಸ್ಯರಿಗೆ ಮಿಶ್ರಿತ ಫಲಿತಾಂಶ ಸಿಕ್ಕಿದೆ. ಕುಟುಂಬ ರಾಜಕಾರಣವನ್ನು ಒಪ್ಪುವ ಅಥವಾ ತಿರಸ್ಕರಿಸುವ ಜನಾದೇಶವಂತೂ ಬಂದಿಲ್ಲ. ಬೆಳಗಾವಿಯಲ್ಲಿ ಸ್ಪರ್ಧಿಸಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್, ಬೆಂಗಳೂರು ದಕ್ಷಿಣದ ಅಭ್ಯರ್ಥಿಯಾಗಿದ್ದ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯಾ ರೆಡ್ಡಿ ಹಾಗೂ ಬಾಗಲಕೋಟೆಯಲ್ಲಿ ಸ್ಪರ್ಧೆ ಮಾಡಿದ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರಿಗೆ ಸೋಲಾಗಿದೆ. ಜತೆಗೆ ರೆಹಮಾನ್ ಖಾನ್ ಪುತ್ರ ಮನ್ಸೂರ್ ಅಲಿ ಖಾನ್ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಪರಾಭವಗೊಂಡಿದ್ದಾರೆ. ಆರ್. ಸೀತಾರಾಂ ಪುತ್ರ ರಕ್ಷಾ ರಾಮಯ್ಯ ಅವರಿಗೆ ಸೋಲಾಗಿದೆ. ಸಚಿವ ಡಾ. ಎಸ್. ಸಿ. ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದರೆ, ಚಿಕ್ಕೋಡಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಅವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಬೀದರಿನಲ್ಲಿ ಸಚಿವ ಈಶ್ವರ ಖಂಡ್ರೆ ಪುತ್ರ ಸಾಗರ್ ಚೊಚ್ಚಲ ಪ್ರಯತ್ನದಿಂದಲೇ ಪಾರ್ಲಿಮೆಂಟ್ ಪ್ರವೇಶ ಪಡೆದಿದ್ದಾರೆ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅಳಿಯ ರಾಧಾಕೃಷ್ಣ ಗೆದ್ದಿದ್ದು, ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದ ದೇವೇಗೌಡರ ಅಳಿಯ ಡಾ. ಮಂಜುನಾಥ್ ಭರ್ಜರಿ ಅಂತರದಲ್ಲಿ ಗೆಲುವು ಸಂಪಾದಿಸಿದ್ದಾರೆ. ಹೀಗೆ ಹಲವು ವಿಧದ ವಿಡಿಯೋಗಳು ನನ್ನ ಚಾನಲಲ್ಲಿ ರಾಜಕೀಯ ಬಗ್ಗೆ ನಿಮಗೆ ಸಿಗುತ್ತದೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.